ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ 25. ಮೈಸೂರಿನ ಜೆಎಲ್‌ಬಿ ರಸ್ತೆಯ ಬಳಿ ಇರುವ ರೋಟರಿ ಸಭಾಂಗಣದಲ್ಲಿ ಸುವರ್ಣ ರಾಜ್ಯ ಶಿವಾರ್ಚಕರ ಪ್ರಗತಿಪರ ಸಂಘದ ವತಿಯಿಂದ ನಿವೃತ್ತ ಯೋಧರಿಗೆ ಮತ್ತು ಸಾಧಕರಿಗೆ ಸನ್ಮಾನ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಹೊಸಹುಂಡಿ ಕೆಆರ್ ಸಾಗರ ಶ್ರೀ ಕ್ಷೇತ್ರ ಶನಿಮಠದ ಅಧ್ಯಕ್ಷರಾದ ಡಾಕ್ಟರ್ ರುದ್ರೇಶ್ ಪ್ರಸಾದ್ ಗುರೂಜಿ, ಸರ್ಕಾರಿ ಮಹಾರಾಜ ಸಂಸ್ಕೃತ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕರಾದ ಶಿವಾರ್ಚಕ ಮಲ್ಲಣ್ಣ, ಸುವರ್ಣ ರಾಜ್ಯ ಶಿವಾರ್ಚಕ ಪ್ರಗತಿಪರ ಸಂಘದ ಅಧ್ಯಕ್ಷರಾದ ಬನ್ನೂರು ನಾಗರಾಜು, mysuru ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರಾದ ಸೋಮಣ್ಣ, KARNATAKA ರಾಜ್ಯ ಶಿವಾರ್ಚಕ ಸಂಘದ ಅಧ್ಯಕ್ಷರಾದ ಪ್ರದೀಪ್, ಬಸವ ಬಳಗದ ಗೌರವಾಧ್ಯಕ್ಷರಾದ ಅಂಬಳೆ ಶಿವಣ್ಣ, ಕಾವೇರಿ ಗ್ರಾಮೀಣ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದ ಸುಬ್ರಹ್ಮಣ್ಯರವರು ಸೇರಿದಂತೆ ಸುವರ್ಣ ರಾಜ್ಯ ಶಿವಾರ್ಚಕ ಪ್ರಗತಿಪರ ಸಂಘದ ಹಿರಿಯ ಸಲಹೆಗಾರರು, ನಿರ್ದೇಶಕರುಗಳು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಈ ದಿನ ಸುವರ್ಣ KARNATAKA ಶಿವಾರ್ಚಕರ ಪ್ರಗತಿಪರ ಸಂಘದ ವತಿಯಿಂದ ನಮ್ಮ ದೇಶವನ್ನು ಕಾಯುವಂಥ ನಿವೃತ್ತ ಅಲ್ಲಿ ಸೇವೆ ಸಲ್ಲಿಸಿ ಬಂದಿರತಕ್ಕಂಥ, ತಮ್ಮ ಸೇವೆಯನ್ನು ಮಾಡಿ ನಿವೃತ್ತಿಯಾಗಿ ಬಂದಿರತಕ್ಕಂಥ ಮಹಾ ಸೈನಿಕರಿಗೆ ನಮ್ಮ ಸುವರ್ಣ ಶಿವಾರ್ಚಕ ಸಂಘದ ವತಿಯಿಂದ ಸನ್ಮಾನ ಹಾಗೂ ವಿದ್ಯಾವಂತ ಮಕ್ಕಳು, ಈ ಸಾಲಿನಲ್ಲಿ ವಿದ್ಯಾವಂತ ಮಕ್ಕಳು, ಪ್ರತಿಭಾವಂತ ಮಕ್ಕಳಾದಂಥ SSLC ಹಾಗೂ PUC ಹೆಚ್ಚು ಅಂಕವನ್ನು ಪಡೆದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಸನ್ಮಾನವನ್ನು ಕೂಡ ಈ ದಿನ ನಾವು ಇಟ್ಕೊಂಡಿದ್ದೋ. ಅದರ ಜೊತೆಯಲ್ಲಿ ನಮ್ಮ ವಿಶ್ವ ಹಿಂದೂ ಪರಿಷತ್ತು, ಹಿಂದೂ ಸ್ಥಾನದ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ನಾಯಕರಾದ ವಿಶ್ವ ಹಿಂದೂ ಪರಿಷತ್ತು ಸೋಮಣ್ಣವರು ಹಾಗೂ ನಮ್ಮ KANNADA ಸಾಹಿತ್ಯ ಪರಿಷತ್ತು ಸತತವಾಗಿ ಗೆಲ್ತಾ ಬಂದಿರುವಂಥ ಮಡ್ಡಿಕೆರೆ ಗೋಪಾಲ್ ಸರ್ ಅವರಿಗೂ ಹಾಗೂ ನಮ್ಮ ಮಹಾಸ್ವಾಮಿಗಳು, ಶನೇಶ್ವರ ಮಠದ ಮಹಾಸ್ವಾಮಿಗಳು ಗುರುಗಳಿಗೂ ಕೂಡ ಇವತ್ತು ಸನ್ಮಾನ ಸಮಾರಂಭ ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗಣ್ಯರನ್ನು ಕೂಡ ನಾವು ಕರೆಸಿ ಇದನ್ನು ನಮ್ಮ ಸುವರ್ಣ KARNATAKA ಅರ್ಚಕರ ಸಂಘದ ವತಿಯಿಂದ ನಾವು ಸನ್ಮಾನ ಕಾರ್ಯಕ್ರಮವನ್ನು ಇದನ್ನು ಮೈಸೂರಿನಲ್ಲಿ ಏರ್ಪಾಡು ಮಾಡಿ ಎಲ್ಲವನ್ನು ಸಾಂಗವಾಗಿ ನೆರೆಸಿದ್ದೇವೆ. ನಮಸ್ಕಾರ. ಬನ್ನೂರು ನಾಗರಾಜು ಅಧ್ಯಕ್ಷರು.
ಸುಮಾರು ಎಷ್ಟು ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ತಾರೆ?
ಇದು ಕಳೆದ 13 ವರ್ಷದಿಂದ ನಡೀತಾ ಬರ್ತಾ ಇದೆ ಸರ್. ಕಳೆದ 13 ವರ್ಷದಿಂದ ನಾವು ವೈದ್ಯರ ಜಯಂತಿ ಇರ್ಬೋದು, ರೈತರ ಜಯಂತಿ ಇರ್ಬೋದು, ಪ್ರತಿಭಾ ಪುರಸ್ಕಾರ, ಹೀಗೆ ಹಲವು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ ಸರ್.
ತಮ್ಮ ಹೆಸರು ಹೇಳ್ಬಿಡಿ.
ಬನ್ನೂರು ನಾಗರಾಜು ಅಂತ ಸರ್, ಬನ್ನೂರು ನಾಗರಾಜು ಅಂತ ನಮ್ಮ ಹೆಸರು.
ಸರ್, ತಾವು ಕೂಡ ಈಗ ಹಿಂದೂ ಪರಿಷತ್ತಲ್ಲಿ ತಾಲೂಕು ಕೆಲಸ ಮಾಡ್ತಾ ಇದ್ದೀವಿ.
ಹಾಗೂ ನಾನು ನಮ್ಮ ಅರ್ಚಕರ ಸಂಘ ಅಲ್ಲದೆ ಕೂಡ ಈ ದಿನ ನಾನು ನಮ್ಮ ವಿಶ್ವ ಹಿಂದೂ ಪರಿಷತ್ತಲ್ಲಿ ನಾನು ಸಕ್ರಿಯವಾಗಿ ಕಾರ್ಯ ಸಲ್ಲಿಸ್ತಾ ಇದ್ದೇನೆ. ನನಗೆ ನನ್ನ ಭಾರತ ದೇಶ ಅಂದರೆ ನನಗೆ ತುಂಬ ಹೆಮ್ಮೆ. ನನ್ನ ದೇಶ ಸೇವೆಗೋಸ್ಕರ ನಾನು ವಿಶ್ವ ಹಿಂದೂ ಪರಿಷತ್ ತಾಲೂಕು ಅಧ್ಯಕ್ಷನಾಗಿ ನಮ್ಮ ದೇಶದ ಬಗ್ಗೆ ಜನರಲ್ಲಿ ಹೆಚ್ಚು ಅರಿವು ಮೂಡಿಸುತ್ತಾ, ಭಾರತ ಅಂದರೆ ಏನು ಅಂತ ಒಂದು ಜನಗಳಲ್ಲಿ ಅಭಿಪ್ರಾಯ ಮೂಡಿಸಿ ವಿಶ್ವ ಹಿಂದೂ ಪರಿಷತ್ಲೂ ಕೂಡ ನಾನು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೇನೆ. ಅಲ್ಲೂ ಕಾರ್ಯಕ್ರಮಗಳಿದೆ. ವಿಶ್ವ ಹಿಂದೂ ಪರಿಷತ್ತಲ್ಲೂ ದೇಶಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ಬರ್ತಾ ಇದ್ದೀನಿ ಸರ್.
ಸೇವನೆ ಮಾಡಿ ಹೋಗ್ತಾರೆ. ಹಾಗಾಗಿ ಇಂಥ ಒಂದು ಅಳಿಲು ಸೇವೆ ಇದೇನು ದೊಡ್ಡದನ್ನು ನಮಗೆ ಅನಿಸ್ತಾ ಇಲ್ಲ. ಹಾಗಾಗಿ ಭಕ್ತರು ಕೊಡೋದನ್ನ ಭಕ್ತರು ಕೊಡ್ತಾ ಇದ್ದೀವಿ. ಅದನ್ನ ಸಣ್ಣದಾಗಿ ಗುರುತಿಸಿ, ನಮ್ಮ ಸಣ್ಣ ಅಳಿಲು ಸೇವೆಯನ್ನ ಗುರುತಿಸಿ ನಮಗೆ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮ ಸನ್ಮಾನವನ್ನ ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊಂಡ್ರು. ಹಾಗಾಗಿ ನನ್ಗೆ ತುಂಬಾ ಖುಷಿ ಆಯ್ತು.
ತಾವು ಇತ್ತೀಚೆಗೆ ವಿಶ್ವಸಂಸ್ಥೆ ಒಂದು ಮಾತನ್ನು ಹೇಳಿದೆ, ವಿಶ್ವದ ವಿಜ್ಞಾನಕ್ಕಿಂತ ಭಾರತದ ಆಧ್ಯಾತ್ಮ ಮುಂದೆ ಇದೆ ಅನ್ನೋ ಮಾತನ್ನು ಹೇಳಿದೆ. ಒಂದು ವಿಶೇಷ ಅಂತಂದ್ರೆ, ನಾವೀಗ ಮೊನ್ನೆ ತಾನೇ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಿದ್ವಿ, 10ನೇ 2014ರಲ್ಲಿ ಮೊದಲನೇ ವಿಶ್ವ ಯೋಗ ದಿನಾಚರಣೆಯನ್ನು ಮಾಡಿದ್ವಿ. ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲ ಧರ್ಮದವರು ಈ ಯೋಗವನ್ನ ಆಚರಣೆ ಮಾಡ್ತಾರೆ ಆ ದಿವಸ.
ನನ್ನ ಸ್ವಂತ ಊರು ವರ್ಣ. ನಮ್ಮ ತಂದೆಯವರ ಹೆಸರು VS Thotappa. ನಾನು 1999 ಏಪ್ರಿಲಲ್ಲಿ ನಾನು ಮಿಲಿಟರಿಯನ್ನು ಸೇರಿದೆ. 2018 ಏಪ್ರಿಲ್ ತಿಂಗಳಲ್ಲಿ ನಾನು ಅಲ್ಲಿಂದ ನಿವೃತ್ತಿಗೊಂಡು 2018 ಏಪ್ರಿಲಲ್ಲಿ ಬಂದೆ. ಮತ್ತು 2018 ಡಿಸೆಂಬರ್ ತಿಂಗಳಲ್ಲಿ ಕೆನರಾ ಬ್ಯಾಂಕಲ್ಲಿ ಈಗ ನಾನು ಕೆಲಸ ಕಾರ್ಯನಿರತನಾಗಿದ್ದೇನೆ.
ಹಾಗೂ ಎಲ್ಲ ನನ್ನ ಸ್ನೇಹಿತರಿಗೆ ಮಾಜಿ ಸೈನಿಕ ಮಧುಕುಮಾರ್ನ ನಮಸ್ಕಾರಗಳು. ನಾನು 1998ರಲ್ಲಿ ಮದ್ರಾಸ್ ರೆಜಿಮೆಂಟಿಗೆ ನಾನು ಭರ್ತಿಯಾದೆ. ನಂದು ಫಸ್ಟ್ ಟ್ರೈನಿಂಗು ವೆಲ್ಲಿಂಗ್ಟನ್ನಿಂದ ನಾಗಾಲ್ಯಾಂಡಿಗೆ ಹೋದೆ. ಅಲ್ಲಿಂದ ಕಾಶ್ಮೀರಲ್ಲೇ ನಾನು ಜಾಸ್ತಿ ಸೇವೆ ಸಲ್ಲಿಸಿದ್ದೆ. ಅಲ್ಲಿಂದ ಪ್ಯಾರಾ ಕಮಾಂಡೋ LST ಎಲ್ಲ ಮುಗಿಸಿ 2018ರಲ್ಲಿ ನಿವೃತ್ತಿಯಾದೆ. 18ರಲ್ಲಿ mysuru ಇನ ಜೈಲ್ ಸಿಬ್ಬಂದಿಯಾಗಿ ಈಗ ವಾರ್ಡರ್ ಆಗಿ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ.
ನಾನು ರಾಘವೇಂದ್ರ ಅಂತ, ಹೊಸೂರು ಗ್ರಾಮ, ನಂಜನಗೂಡು ತಾಲೂಕಿನವನು. ನಮ್ಮ ತಂದೆ ಪ್ರಕಾಶ್, ತಂದೆ ತಾಯಿ ಬಂದ್ಬಿಟ್ಟು ಮುಡುಕ್ತಾರೆ ಅವರು, ಸವಿತಾ ಅಂತ. ಸೊ ನಾನು ಬೇಸಿಕಲಿ ನನ್ನ ಒಂದು ಗ್ರಾಜುಯೇಷನ್ ಕೋರ್ಸ್ ಮಾಡಿದ್ದು ಮಣಿಪಾಲದಲ್ಲಿ. ಸೊ ಅಲ್ಲಿ ಒಂದು ನಂದು 2021 ಕೋವಿಡ್ ಎಲ್ಲ ಮಾಡಿದ್ದೆ ನಾನು ಆ್ಯಕ್ಚುಲಿ. ಒಂದು ಮಧ್ಯೆ ಮತ್ತೆ mysuru ಇಗೆ ರಿಟರ್ನ್ ಬಂದೆ 2022ರಲ್ಲಿ. ಮತ್ತೆ ನಮ್ಮ ಡಾಕ್ಟರ್ ಗಿರೀಶ್ ಸರ್ ಆರ್ಥೋ ಇದಾರಲ್ಲ, ಶುಭೋದಯ ಹಾಸ್ಪಿಟಲ್ ನಂಗೊಂದು ಆಪರ್ಚುನಿಟಿ ಸಿಕ್ತು ಅಲ್ಲಿ ವರ್ಕ್ ಮಾಡೋದಕ್ಕೆ ಅವ್ರ ಅಂಡರ್. ಇವಾಗ ಆರ್ಥೋ ಕೇಸೆಲ್ಲ ಹ್ಯಾಂಡಲ್ ಮಾಡೋಷ್ಟು ಒಂದು ಅಬಿಲಿಟಿ ಬಂದಿದೆ.
ನಾನು ಹುಟ್ಟು ಬೆಳೆದಿದ್ದೆಲ್ಲ ಕುಶಾಲನಗರ, ಕೊಡಗು ಜಿಲ್ಲೆ ಕುಶಾಲನಗರದವನು. ನಾನು ವಾಸಿ ಬೈಲುಕುಪ್ಪೆ ವಾಸಿ, mysuru ಜಿಲ್ಲೆ. ನಮ್ಮ ಭಾಗದಲ್ಲಿ ಯೋಧರದೇ ಒಂದು ದೊಡ್ಡ ಒಂದು ದಂಡು ಅಲ್ಲಿ. ಯಾಕೆಂದ್ರೆ ನಮ್ಮಲ್ಲಿ ಹೆಚ್ಚು ಜನ ಯೋಧರಿಗೆ, ನಾನಂತ ಪಡೆದಂತ ಸೊಸೆ ಕೂಡ ನಿವೃತ್ತ ಯೋಧರ ಮಗಳು. ಹಾಗಾಗಿ ನಮಗೆ ಯೋಧರಿಗೂ ನಮಗೂ ಅತೀವ ಸಂಬಂಧ. ಹಾಗೆ ವಿಶ್ವ ಹಿಂದೂ ಪರಿಷತ್ತು ಕಳೆದ 15 ವರ್ಷಗಳಿಂದ ಕಾರ್ಯಕ್ರಮ ಮಾಡ್ತಾ ಇದೆ. ನಿಮಗೆಲ್ಲ ಗೊತ್ತು ಅಮರನಾಥ ಯಾತ್ರೆ. ಈ ಅಮರನಾಥ ಯಾತ್ರೆಯಲ್ಲಿ ನಾವು ಇಲ್ಲಿಂದ ನಾವು ತಿಂಡಿಗಳನ್ನ ಮಾಡ್ಕೊಂಡು ಹೋಗ್ತೀವಿ. ನಾವು 20-25 ಜನ ತಂಡ ತಂಡವಾಗಿ ಹೋದಂತವ್ರು ನಾವು ಇಲ್ಲಿಂದ ತಿಂಡಿಗಳನ್ನ ಮಾಡ್ಕೊಂಡು ಹೋಗ್ತೀವಿ. ನಾವು ತಿನ್ಲಿಕ್ಕಲ್ಲ, ನಮ್ಮನ್ನ ರಾತ್ರಿ ನಾವು ಇಲ್ಲಿ ಮಲಗಲಿಕ್ಕೆ ಸುಖವಾಗಿ ನಿದ್ರೆ ಮಾಡ್ತೀವಿ ಅಂತ ಹೇಳಿದ್ರೆ ಆ ಗಡಿಯಲ್ಲಿ ನಿಂತು ನಮ್ಮನ್ನ ಕಾಯ್ತಾರಲ್ಲ ಆ ಯೋಧರಿಗೆ ನಾವು ಫಸ್ಟ್ ನಮನ ಮಾಡ್ತೀವಿ.
ವಾರ್ಷಿಕ ಜನಾಂಗ ತುಂಬ ಕಡಿಮೆ ಸಂಖ್ಯೆಯಲ್ಲಿರ್ತಕ್ಕಂಥವ್ರು, ಆರ್ಥಿಕವಾಗಿ ಮುಂದುವರೆದಿರ್ತಕ್ಕಂಥವರೆಲ್ಲ, ಸರ್ಕಾರಿ ನೌಕರಿಗಳಲ್ಲಿ ಜಾಸ್ತಿ ಇರ್ತಕ್ಕಂಥವರೆಲ್ಲ. ಈಗ ಗರಿ ಬಿಚ್ಚಕ್ಕೆ ಒಂದು ಅಲ್ಲೊಂದು ಇಲ್ಲೊಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಗುರುತಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಕ್ಕಂಥದ್ದಲ್ಲಿ ನಾಗರಾಜ್ ಅವರು ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ. ಅದರಲ್ಲೂ ಸಹ ಅವ್ರು ಕರೆದಿರ್ತಕ್ಕಂಥ ಗೆಸ್ಟ್ಗಳನ್ನು ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ. ವಿಶ್ವ ಹಿಂದೂ ಪರಿಷತ್ನವ್ರನ್ನ ಕರೆದಿದ್ದಾರೆ, ಸಾಹಿತ್ಯ ಪರಿಷತ್ ಅಧ್ಯಕ್ಷರನ್ನು ಕರೆದಿದ್ದಾರೆ, ಸ್ವಾಮೀಜಿಗಳನ್ನು ಕರೆದಿದ್ದಾರೆ, ಮಲ್ಲಣ್ಣವ್ರನ್ನ ಕರೆದಿದ್ದಾರೆ. ಅದಕ್ಕೆ ತಕ್ಕಂತೆ ಒಂದು ಆಡಿಯನ್ಸ್ ಇರಬೇಕಾಗಿತ್ತು ಅಂತ ಅನ್ನೋದು ಇದು ಇನ್ನೂ ಒಂದು ದೊಡ್ಡ ಮುಂದಿನ ದಿನಗಳಲ್ಲಿ ಇನ್ನೂ ವ್ಯವಸ್ಥಿತವಾಗಿ ಇನ್ನೂ ಒಂದು ದೊಡ್ಡ ಆಡಿಟೋರಿಯಂನಲ್ಲಿ ಈ ಸಮಾರಂಭಗಳನ್ನು ಏರ್ಪಡಿಸಬೇಕು ಅಂತ ಹೇಳಿ.
ಇದೊಂದು ಸುವರ್ಣ ರಾಜ್ಯ ಶಿವಾರ್ಚಕ ಪ್ರಗತಿಪರ ಸಂಘ ಅಂತ ಹೇಳ್ತಾ ಇದ್ದಾರೆ. ಈ ಸಂಘದ ವತಿಯಿಂದ 3 ಜನ ಸನ್ಮಾನ ಒಬ್ಬರಿಗಾಗಿದೆ, ಇಬ್ಬರಿಗೂ ಆಗಬೇಕು. ನಾನು ಯಾಕೆ ಬಂದ ಕೂಡಲೇ ಮನಸಾರೆ ಅವರು ವಂದಿಸ್ತೇನೆ. ಯಾಕೆ ಅಂತಂದರೆ ಇವತ್ತಿನ ಸ್ಥಿತಿ, ನಮ್ಮ ದೇಶದ ಸ್ಥಿತಿ ಉತ್ತರ ಭಾರತದಲ್ಲಾಗಲಿ, ದಕ್ಷಿಣ ಭಾರತದಲ್ಲಾಗಲಿ, ಪೂರ್ವ ಪಶ್ಚಿಮದಲ್ಲಾಗಲಿ ನಾವು ನೆಮ್ಮದಿಯಿಂದ ಇರಬೇಕಾದ್ರೆ ಇವತ್ತೇ ಆಗಲಿ, ನಾಳೆ ಆಗಲಿ, ನಿನ್ನೆ ಆಗಲಿ. ನಿನ್ನೆ ತಾನೇ ತಾವೆಲ್ಲ ಪೇಪರ್ಲ್ಲ ಓದಿದ್ದೀರಿ, ದೇಶವನ್ನು ಕಾಯುತ್ತಾ ಇರುವಂತಹ ಯೋಧರು ಎಷ್ಟು ಜನ ನಮ್ಮನ್ನ ಬಿಟ್ಟು ಅಗಲ್ತಾ ಇದ್ದಾರೆ ಅಂತಂದರೆ ಆಶ್ಚರ್ಯವಾಗುತ್ತೆ. ಬಂಧುಗಳೇ, ನಾವು ನೆಮ್ಮದಿಯಿಂದ ಕೂತಿದ್ದೀವಿ ಅಂತಂದರೆ ಅವರ ಶ್ರಮ, ಅವರು ಪಟ್ಟಂಥ ದಿಟ್ಟತನದ ಶೌರ್ಯ ಅವರು ಅಲ್ಲಿ ಮಾಡೋದಕ್ಕೆ ನಮಗೆ ಶ್ರೇಯಸ್ಸಾಗಿದೆ.
ಓಂ ಶ್ರೀ ಭಗವಾನ್ ಶನೀಶ್ವರಾಯ ನಮಃ. ನನ್ನ ಊರು ನಾಗಮಂಗಲ, ಮಂಡ್ಯ ಜಿಲ್ಲೆ ನಾಗಮಂಗಲದಲ್ಲಿ ದಿವಂಗತ ಲಿಂಗದೇವರು ನಾಗಪ್ಪನವರ ಧರ್ಮಪತ್ನಿ ಚಂದ್ರಮ್ಮನವರ ನನ್ನ ತಾಯಿಯವರು.
ನಮ್ಮ ಮನೆಯವ್ರೆಲ್ಲ ಗೊತ್ತು ನಮಗೆ. ಅವ್ರ ಮುಂದೆ ನಾವೇನು ಜಾಸ್ತಿ ಮಾತಾಡೋದು ನನಗೆ ಸಂಕೋಚ ಇದೆ. ನನ್ನ ಈ ದಿವಸ ಇಲ್ಲಿಗೆ, ಈ ಸಮಾರಂಭಕ್ಕೆ, ಈ ಸ್ಥಾನಕ್ಕೆ ಆಸನಾಗಿದ್ದಂಥ ಈ ಗಣ್ಯದ ಮುಂಭಾಗದಲ್ಲಿ ನಾನು ನಿಲ್ಲದ ಕಾರಣದಂಥ ನಮ್ಮ ಮಲ್ಲಣ್ಣವರು ನಮ್ಮ ಶ್ರೀಮಠಕ್ಕೆ ನನ್ನ ಗುರುಜಿಯಾಗಿ, ಅಧ್ಯಕ್ಷರಾಗಿ ನನ್ನನ್ನು ಆ ಮಠಕ್ಕೆ ನನ್ನ ಆಯ್ಕೆ ಮಾಡಿದಂಥ, ಆ ಸ್ಥಳಕ್ಕೆ ಸೇರಿದ ಭಕ್ತನಾಗಿದ್ದಂಥ ನನ್ನ ಮಾಡಿದಂಥ ನನ್ನೊಂದು ಒಂದು ಹೆಣ್ಣು ದೇವತೆ ಅಂದರೆ ಸುಳ್ಳಾಗದು. ನನಗೆ ಅರ್ಥವಿಲ್ಲ ಶನಿ ಮಹಾತ್ಮೆ ಹಾಗೆ ನಾನು ವೀರಗಾಸೆ ಕಲಾವಿದ, ಒಬ್ಬರಿಗೆ ದೇವರು ಬಂದರೆ ನಿನಗೆ ಯಾವ ದೇವರು ಹೇಳು ಅಂತ ಕೇಳ್ತಾ ಇದ್ದ. ಅಂತ ಮನುಷ್ಯನ ಇವತ್ತನ್ನ ಆ ಶನೀಶ್ವರ ಸ್ವಾಮಿನ ಪಡ್ಕೊಂಡಿದ್ದಾರೆ. ನನ್ನ ಭಾಗ್ಯ, ನನ್ನ ಸೌಭಾಗ್ಯ, ನಿಮ್ಮಂತರ ಆಶೀರ್ವಾದ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.